ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸತ್ ಚೀತಾಂಶುಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರ ಕರೋಜ್ವಲಕಾಯ ಕಾಂತಂ ವಿಘ್ನೇಶ್ವರಂ ಸಕಲ ವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನದಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರ ವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತ ಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತೀ ಭಗವತಿ ನಿಶ್ಶೇಷ ಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿಯೋ ದಯಾಯ ವಿಧಾತುಂ ರಮ್ಯಾಂ ಪುರಾಣ ಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶ ವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನ ಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದ ಪದಾರವಿಂದಂ ಸದೇಂದಿರಾನಂದನಮುತ್ತಮಾಡ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ Vishnu ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ಅನಾಕಾರೋ ಮಹೋಜಾಶ್ಚ ಯಶ್ಚಾದೃಷ್ಟಗತಿರ್ದಿವಿ ಜಗತ್ಪೂಜ್ಯೋ ಜಗತ್ಪ್ರಾಣಂ ತಂ vayu ಪ್ರಣಮಾಮ್ಯಹಂ. ವಾಯುರೂಪಿ ಪರಮಾತ್ಮನೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ ಶ್ರೀ ಲಾಲಿಕೃಷ್ಣ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು srimad ವಾಯು ಮಹಾಪುರಾಣದ ಪ್ರಥಮ ಖಂಡದ 26ನೆಯ ಅಧ್ಯಾಯವಾದ ಸ್ವರೋತ್ಪತ್ತಿ, ನಾಲ್ಕು ವೇದಗಳ ಸೃಷ್ಟಿಕ್ರಮವು, 14 ಮನುಗಳ ಜನನದ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಸೂತಮುನಿಯು ಹೇಳುತ್ತಾರೆ, ಎಲೆ ಮಹಾಜ್ಞಾನಿಯಾದ ಮಹರ್ಷಿಯೇ, ಲೋಕಾನುಗ್ರಹಕ್ಕಾಗಿ ತಾವು ನಿರೂಪಿಸಿದ ಯಥಾರ್ಥವೂ ರಹಸ್ಯವೂ ಆದ ತತ್ವಗಳನ್ನು ಕೇಳಿ ನಮಗೆ ಬಹಳ ಆಶ್ಚರ್ಯ ಉಂಟಾಗಿದೆ. ಶೂಲಪಾಣಿಯಾದ ಮಹಾದೇವನು ಉತ್ತಮವಾದ ಕೃತಾದಿ ಯುಗಗಳನ್ನು ಬಿಟ್ಟು ಅತ್ಯಂತ ಭಯಂಕರವಾದ ಈ ಕಲಿಯುಗದಲ್ಲಿ ಅವತರಿಸಲು ಕಾರಣವೇನು? ಈ ವಿಷಯದಲ್ಲಿ ನಮಗೆ ಸಂದೇಹ ಉಂಟಾಗಿದೆ. ಇದನ್ನು ತಾವು ಪರಿಹರಿಸಬೇಕೆಂದು ಮಹರ್ಷಿಗಳು ಸೂತರನ್ನು ಬೇಡಿಕೊಂಡರು. ಎಲೈ ಜ್ಞಾನಿಯಾದ ಮುನಿಯೇ, ಈಶ್ವರನು ಈ ವೈವಸ್ವತ ಮನ್ವಂತರದಲ್ಲಿ ಅವತರಿಸಲು ಕಾರಣವೇನು? ಇದನ್ನು ಕೇಳಲು ಬಯಸುತ್ತೇವೆ, ತಿಳಿಸಬೇಕೆಂದರು. ಎಲೈ ಸೂತ ಪುರಾಣಿಕನೇ, ಈ ಲೋಕದಲ್ಲಿ ನಿನಗೆ ತಿಳಿಯದ ವಿಷಯವು ಯಾವುದೂ ಇಲ್ಲ. ವಿನಯದಿಂದ ಪ್ರಾರ್ಥಿಸುವ ಭಕ್ತರಾದ ನಮಗೆ ಪ್ರಾಜ್ಞನಾದ ನೀನು ಅದನ್ನು ತಿಳಿಸಬೇಕೆಂದು ಕೇಳಿಕೊಂಡರು.
ಲೋಮಶಮುನಿಯು ಹೇಳುತ್ತಾರೆ, ಪೂರ್ವದಲ್ಲಿ ನಿಮ್ಮಂತೆಯೇ ಮಹರ್ಷಿಗಳಿಂದ ಕೇಳಲ್ಪಟ್ಟವನು, ಲೋಕಹಿತೈಷಿಯೂ ಲೋಕವಂದಿತನೂ ಮಹಾ ತೇಜಸ್ವಿಯೂ ಆದ ವಾಯುದೇವನು ಯಾವ ವಿಷಯವನ್ನು ಹೇಳಿದನೋ ಅದೇ ವಿಷಯವನ್ನೇ ನಿಮಗಾಗಿ ಹೇಳುವೆನು, ಕೇಳಿರಿ ಎಂದನು. ಗಾಧಾಪುತ್ರನಾದ ಸೂತನೇ, ನೀನು ಕೇಳಿದ ವಿಷಯವು ಈ ಲೋಕದಲ್ಲಿ ಅತಿ ರಹಸ್ಯವಾಗಿರುವುದು. ಆದರೂ ಅದನ್ನು ನಿನಗಾಗಿ ಕ್ರಮವಾಗಿ ನಿರೂಪಿಸುವೆನು. ಎಲ್ಲವನ್ನು ಸಾವಧಾನವಾಗಿ ಕೇಳು ಎಂದನು. ಪೂರ್ವಕಾಲದ ದೇವಮಾನದಲ್ಲಿ 1000 ವರ್ಷಗಳ ಕಾಲ ಪ್ರಳಯೋದಕವು ಎಲ್ಲ ಲೋಕಗಳನ್ನೂ ಆವರಿಸಿಕೊಂಡಿರಲಾಗಿ ಪ್ರಜೆಗಳನ್ನು ಸೃಷ್ಟಿಸಲು ಇಚ್ಛೆಯುಳ್ಳ ಬ್ರಹ್ಮದೇವನು ಬಹಳವಾಗಿ ಆಲೋಚಿಸಿ ಖಿನ್ನನಾದನು. ಹೀಗೆ ಬ್ರಹ್ಮದೇವನು ಯೋಚಿಸಲಾಗಿ ಅವನಿಗೆ ಸುವಾಸನೆಯುಳ್ಳವನೂ ಅಮೃತಾಪೇಕ್ಷಿಯೂ ಆದ ಕುಮಾರನು ದಿವ್ಯವಾದ ವೇದಗಳನ್ನು ಉಚ್ಚರಿಸುತ್ತಾ ಆವಿರ್ಭವಿಸಿದನು. ಚತುರ್ಮುಖನೂ ದೇವನೂ ಆದ ಬ್ರಹ್ಮನು ರೂಪ, ರಸ, ಗಂಧ, ಶಬ್ದ, ಸ್ಪರ್ಶ ಇವುಗಳಿಂದ ರಹಿತವೂ ಉತ್ತಮವೂ ಆದ ಯಾವ ಶ್ರುತಿಯನ್ನು ಹೊಂದಿದ್ದನೋ ಅದನ್ನು ಹೇಳುತ್ತಾ ಆ ಕುಮಾರನು ಬಂದನು. ಅನಂತರ ಬ್ರಹ್ಮದೇವನು ತಪೋನಿಷ್ಠನಾಗಿ ಹೃದಯದಲ್ಲಿ ಭೈರವೇಶ್ವರನನ್ನು ಧ್ಯಾನಿಸಿ ಮೂರನೆಯವನಾದ ಇವನು ಯಾರೆಂದು ಕೇಳಿದನು. ಬ್ರಹ್ಮದೇವನು ಹೀಗೆ ಯೋಚಿಸಲಾಗಿ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧಗಳಿಂದ ರಹಿತವೂ ಅಕ್ಷರ ಶಬ್ದ ವಾಚ್ಯವೂ ಆದ ಒಂದು ಭೂತವು ಆವಿರ್ಭವಿಸಿತು. ಅನಂತರ ಬ್ರಹ್ಮನು ಲೋಕದಲ್ಲಿ ಉತ್ತಮವಾದ ತನ್ನ ಮೂರ್ತಿಯನ್ನೇ ನೋಡಿದನು. ಆ ಮೂರ್ತಿಯನ್ನು ಧ್ಯಾನಿಸುತ್ತಾ ಪುನಃ ಪುನಃ ಅದನ್ನೇ ನೋಡುತ್ತಿದ್ದನು. ಬ್ರಹ್ಮದೇವನು ಬಿಳುಪು, ಕೆಂಪು, ಹಳದಿ, ಕಪ್ಪು ಈ ಬಣ್ಣಗಳುಳ್ಳದ್ದು, ಸ್ತ್ರೀಲಿಂಗ ನಪುಂಸಕಲಿಂಗವಲ್ಲದ್ದೂ ವರ್ಣಗತವೂ ಆದ ಅಕ್ಷರವನ್ನು ಧ್ಯಾನಿಸಲಾಗಿ ಅವನ ಕಂಠದಿಂದ ಆ ಅಕ್ಷರನಾಮಕವಾದ ರೂಪವು ಉತ್ಪನ್ನವಾಯಿತು.
ಏಕಮಾತ್ರೆಯೂ ಮಹಾಘೋಷವೂ ಶ್ವೇತವರ್ಣವೂ ಇವುಗಳುಳ್ಳ ಓಂಕಾರ ವೇದವಾಗಿಯೂ ಅಕ್ಷರವೇ ಮಹೇಶ್ವರನಾಗಿಯೂ ಇರುತ್ತದೆ. ಬ್ರಹ್ಮದೇವನು ಹೀಗೆ ಅಕ್ಷರ ಸ್ವರೂಪವನ್ನು ಧ್ಯಾನಿಸಲಾಗಿ ಆ ರಕ್ತವರ್ಣವುಳ್ಳ ಆ ದೇವನು ಆವಿರ್ಭವಿಸಿದನು. ಆ ಮಹಾದೇವನೇ ಅಗ್ರಜನೆಂದು ಪ್ರಖ್ಯಾತಿಗೊಂಡಿರುವನು. ಅವನ ಮುಖದಿಂದ ಪ್ರಥಮತಃ ಅಗ್ನಿಮೀಳೆ ಪುರೋಹಿತಂ ಎಂಬ ಋಗ್ವೇದವು ಉತ್ಪನ್ನವಾಯಿತು. ಆ ಋಕ್ಕನ್ನು ನೋಡಿ ಬ್ರಹ್ಮದೇವನು ಪುನಃ ಚಿಂತಿಸಿದನು. ಆ ಅಕ್ಷರವು ಮಹಾ ತೇಜಸ್ವಿಯಾಗಿ ಹೊಳೆಯಿತು. ಸೃಷ್ಟಿಕರ್ತನಾದ ಬ್ರಹ್ಮನು ಈ ತೇಜಸ್ಸು ಯಾವುದೆಂದು ಯೋಚಿಸಿದನು. ಹೀಗೆ ಬ್ರಹ್ಮನು ಯೋಚಿಸಲು ಅದರಲ್ಲಿ ಮಹೇಶ್ವರನು ಎರಡು ಮಾತ್ರೆಯುಳ್ಳ ಅಕ್ಷರನಾಗಿ ಜನಿಸಿದನು. ಅವನ ಯಾಜಮಾನ್ಯದಿಂದ ಅದು ದ್ವಿಮಾತ್ರೆಯುಳ್ಳದ್ದಾಯಿತು. ಅನಂತರ ಬ್ರಹ್ಮನು ದ್ವಿಮಾತ್ರೆಯುಳ್ಳ ಅಕ್ಷರವನ್ನು ಧ್ಯಾನಿಸಿ ಅದನ್ನು ಬಿಡಿಸಲಾಗಿ ರಕ್ತವರ್ಣವುಳ್ಳ ಇಷೇತೂರ್ಜೇತ್ವ ಎಂಬುದೇ ಆದಿಯಾಗಿರುವ ಯಜುರ್ವೇದವು ಉತ್ಪನ್ನವಾಯಿತು. ಋಗ್ವೇದವು ಏಕಮಾತ್ರೆಯುಳ್ಳದ್ದಾಗಿಯೂ ಯಜುರ್ವೇದವು ದ್ವಿಮಾತ್ರೆಯುಳ್ಳದ್ದಾಗಿಯೂ ಇರುತ್ತವೆ. ಅನಂತರ ದ್ವಿಮಾತ್ರೆಯುಳ್ಳ ಮಂತ್ರರೂಪವಾದ ಅಕ್ಷರವನ್ನು ನೋಡಿ ಚಿಂತಿಸಲಾಗಿ ದ್ವಿಮಾತ್ರೆಯುಳ್ಳ ಈಶ್ವರನು ಓಂಕಾರ ರೂಪನಾಗಿ ಆವಿರ್ಭವಿಸಿದನು. ಅನಂತರ ಬ್ರಹ್ಮನು ಆ ಓಂಕಾರವನ್ನು ಧ್ಯಾನಿಸಿದನು. ತರುವಾಯ ಬ್ರಹ್ಮನು ಪೀತವರ್ಣವೂ ಅಮೃತ ಸ್ವರೂಪವೂ ಆಗಿ ಆವಿರ್ಭವಿಸಿದ ಅಗ್ನ ಆಯಾಹಿ ವೀತಯೇ ಎಂಬ ಮಂತ್ರವೂ ಜನಿಸಲು ಅದನ್ನು ನೋಡಿದನು. ಅನಂತರ ಮಹಾ ತೇಜಸ್ವಿಯಾದ ಬ್ರಹ್ಮನು ಉಪಸ್ಥಿತಿಗಳಾದ ವೇದಗಳನ್ನು ಧ್ಯಾನ ಮಾಡಿ ಪುನಃ ತ್ರಿಸಂಖ್ಯೆಯಾದ ಸಂಧಿ, ಅಕ್ಷರ, ವರ್ಣ ಮತ್ತು ಯಾಗ ಇವುಗಳುಳ್ಳ ಓಂಕಾರ ರೂಪವಾದ ಪರಬ್ರಹ್ಮ ಸ್ವರೂಪವನ್ನು ತಿಳಿದನು.
ತರುವಾಯ ಸ್ವಾಮಿಯಾದ ಭಗವಂತನು ಮೂರಾದ ಸಂಬಂಧ, ವರ್ಣ, ಅಕ್ಷರ, ಮಾತ್ರೆ, ಪದ, ಯೋಗ, ಸ್ವರ್ಗ, ಸಂಖ್ಯೆ ಇವುಗಳುಳ್ಳ ಲಕ್ಷ್ಯಾಲಕ್ಷ್ಯ ಸ್ವರೂಪನೂ ಓಂಕಾರ ರೂಪನೂ ಆದ ಭಗವಂತನನ್ನು ಧ್ಯಾನಿಸಿದನು. ಆದುದರಿಂದ ಪುರುಷನು ಬ್ರಹ್ಮ ಪ್ರತಿಪಾದಕವೂ 14 ಮುಖವುಳ್ಳದ್ದು, ಪ್ರಕಾಶಕವೂ ಕಾಂತಿಯುತವೂ ಓಂಕಾರ ರೂಪವೂ ಆದ ಅಕ್ಷರವನ್ನು ಮೊದಲು ಉಚ್ಚರಿಸಿ ಬ್ರಹ್ಮಸ್ವರೂಪವನ್ನು ತಿಳಿಯುವನು. ಬ್ರಹ್ಮದೇವನ 4 ಮುಖಗಳಿಂದಲೂ ನಾನಾ ವರ್ಣ ರೂಪಗಳಾದ 14 ಸ್ವರಗಳು ಹುಟ್ಟಿದವು. ಅವುಗಳಲ್ಲಿ ಅಕಾರವು ಮೊದಲನೆಯ ಅಕ್ಷರವಾಗಿದೆ. ಆ ಅಕಾರದಿಂದಲೇ 63 ವರ್ಣಗಳು ಹುಟ್ಟಿರುತ್ತವೆ ಎಂದು ಜ್ಞಾನಿಗಳು ಹೇಳುವರು. ಬ್ರಹ್ಮನು ಸಾಮಾನ್ಯವಾಗಿ ಸಕಲ ಶಬ್ದವಾಚ್ಯನಾಗಿದ್ದರೂ ವಿಶೇಷಾಕಾರವಾಗಿ ಅಕಾರ ಶಬ್ದ ವಾಚ್ಯನಾಗಿರುವನು. ಆದುದರಿಂದ ಅಕಾರ ರೂಪವಾದ ಸ್ವರವನ್ನು ವರ್ಣಗಳ ಆದಿಯಲ್ಲಿ ಪಠಣ ಮಾಡಿರುತ್ತಾರೆ. ಅನಂತರ ಆ 14 ಸ್ವರಗಳಿಂದ ಉತ್ತಮವಾದ ಮುಖಗಳುಳ್ಳ ಚತುರ್ದಶ ಮನುಗಳು ಜನಿಸಿದರು. ಆ ಮನ್ವಂತರಗಳಲ್ಲಿ 14 ಸ್ವರಗಳೂ ದಿವ್ಯರಾದ 14 ಜನ ಮನುಗಳು ಜನಿಸಿದರು. 14 ಮುಖಗಳುಳ್ಳ ಅಂದರೆ 14 ವರ್ಣಗಳಿಗೆ ಆದಿಯಾದ ಬ್ರಹ್ಮ ಸಂಜ್ಞಿಕವಾದ ಅಕಾರವು ಯಾವಾಗ ಹುಟ್ಟಿತೋ ಆಗಲೇ ಸರ್ವವರ್ಣ ವಾಚ್ಯನಾದ ಬ್ರಹ್ಮನು ಹುಟ್ಟಿದನು. ಅದರಿಂದ ಆ ಕಲ್ಪಕ್ಕೆ ಬ್ರಹ್ಮಕಲ್ಪವೆಂಬ ನಾಮವು ಪ್ರಾಪ್ತವಾಗಿದೆ. ಆ ಬ್ರಹ್ಮದೇವನ ಮೊದಲನೆಯ ಮುಖದಿಂದ ಸ್ವಯಂಭುವನೆಂಬ ಮನುವು ಹುಟ್ಟಿದನು. ಅವನನ್ನು ಬ್ರಹ್ಮನ ಶ್ವೇತವರ್ಣವುಳ್ಳ ಅಕಾರ ರೂಪವಾದ ಮೊದಲನೆಯ ಸೃಷ್ಟಿಯೆಂದು ತಿಳಿಯಬೇಕು. ತರುವಾಯ ಬ್ರಹ್ಮದೇವನ ಎರಡನೆಯ ಮುಖದಿಂದ ಆಕಾರವು ಜನಿಸಿತು. ಅದರಿಂದ ಪಾಂಡುರವರ್ಣವುಳ್ಳ ಸ್ವಾರೋಚಿಷ ನಾಮಕನಾದ ಎರಡನೆಯ ಮನುವು ಹುಟ್ಟಿದನು.
ಬ್ರಹ್ಮದೇವನ ಮೂರನೆಯ ಮುಖದಿಂದ ಯಜುರ್ವೇದಕ್ಕೆ ಆದಿಯೂ ಉತ್ತಮವೂ ಆದ ಇಕಾರವು ಜನಿಸಿತು. ಇದರಿಂದ ಯಜುರ್ವೇದಾಭಿಮಾನಿಯೂ ಆದಿತ್ಯ ನಾಮಕನೂ ಆದ ಮೂರನೆಯ ಮನುವು ಜನಿಸಿ ಯಜುರ್ವೇದ ದ್ರಷ್ಟನಾದನು. ಆ ಮನುವೇ ರಕ್ತವರ್ಣವುಳ್ಳವನೂ ಪ್ರತಾಪಶಾಲಿಯೂ ಆದ ಈಕಾರ ರೂಪನಾಗಿ ಜನಿಸಿದನು. ಅವನಿಂದ ಕ್ಷತ್ರಿಯ ಜಾತಿಯು ಉತ್ಪನ್ನವಾಯಿತು. ಕ್ಷತ್ರಿಯರು ರಕ್ತವರ್ಣಿಗಳಾದರು. ಆ ಬ್ರಹ್ಮನ ನಾಲ್ಕನೇ ಮುಖದಿಂದ ಉಕಾರ ರೂಪವಾದ ಸ್ವರವು ಜನಿಸಿತು. ಅದರಿಂದ ತಾಮ್ರವರ್ಣವುಳ್ಳವನೂ ತಾಮಸ ನಾಮಕನೂ ನಾಲ್ಕನೆಯವನೂ ಆದ ಮನುವು ಜನಿಸಿದನು. ಚತುರ್ಮುಖನ ಐದನೆಯ ಮುಖದಿಂದ ಊಕಾರವು ಹುಟ್ಟಿತು. ಅದರಿಂದ ಪೀತವರ್ಣವುಳ್ಳ ಚರಿಷ್ಣು ನಾಮಕನಾದ ಮನುವು ಜನಿಸಿದನು. ಅನಂತರ ಬ್ರಹ್ಮನ ಆರನೆಯ ಮುಖದಿಂದ ಕಪಿಲವರ್ಣದ ಓಂಕಾರವು ಜನಿಸಿತು. ಅದರಿಂದ ಶ್ರೇಷ್ಠನೂ ಮಹಾತಪಸ್ವಿಯೂ ಆರನೆಯವನೂ ವಿಜಯನಾಮಕನೂ ಆದ ಮನುವು ಪ್ರಾದುರ್ಭೂತನಾದನು. ಆ ಬ್ರಹ್ಮದೇವನ ಏಳನೆಯ ಮುಖದಿಂದ ಏಳನೆಯ ವೈವಸ್ವತ ಮನುವು ಮತ್ತು ಕೃಷ್ಣವರ್ಣವುಳ್ಳ ಋಕಾರವು ಜನಿಸಿದವು. ಹಾಗೆಯೇ ಎಂಟನೆಯ ಮುಖದಿಂದಲೂ ಶ್ಯಾಮವರ್ಣವುಳ್ಳ ಋಕಾರವು ಅದರ ಸಮಾನ ಬಣ್ಣವುಳ್ಳ ಎಂಟನೆಯ ಸಾವರ್ಣಿನಾಮಕ ಮನುವು ಜನಿಸಿದರು. ಬ್ರಹ್ಮನ ಒಂಬತ್ತನೆಯ ಮುಖದಿಂದ ಒಂಬತ್ತನೆಯದು ಧೂಮ್ರವರ್ಣವೂ ಉಳ್ಳ ಋಕಾರವು ಅದರಿಂದ ಧೂಮ್ರನಾಮಕ ಒಂಬತ್ತನೆಯ ಮನುವು ಹುಟ್ಟಿದರು. ಹತ್ತನೆಯ ಮುಖದಿಂದ ಸಮಾನ ವರ್ಣವುಳ್ಳ ಋಕಾರವು ಅದರಿಂದ ಸಮಾನ ಕಾಂತಿಯುಳ್ಳ ಸಾವರ್ಣಿಕ ಮನುವು ಉತ್ಪನ್ನರಾದರು. ಬ್ರಹ್ಮನ 11ನೆಯ ಮುಖದಿಂದ ಏಕಾರವು ಅದರಿಂದ ಹೊಂಬಣ್ಣವುಳ್ಳ ಪಿಶಂಗನಾಮಕ ಮನುವು ಜನಿಸಿದರು. ಅವನ 12ನೆಯ ಮುಖದಿಂದ ಭಸ್ಮಕಾಂತಿಯುಳ್ಳ ಐಕಾರವು ಅದರಿಂದ ಅದೇ ಕಾಂತಿಯುಳ್ಳ ಪಿಶಂಗನಾಮಕ ಮನುವು ಹುಟ್ಟಿದರು.
13ನೆಯ ಮುಖದಿಂದ ಪಂಚವರ್ಣಗಳಿಂದ ಕೂಡಿದ ಓಕಾರವು, ಅದರಿಂದ ಅದೇ ವರ್ಣವಿರುವ ಉತ್ತಮ ನಾಮಕನಾದ ಮನುವೂ ಕೂಡ ಅವತರಿಸಿದರು. ಬ್ರಹ್ಮನ 14ನೆಯ ಮುಖದಿಂದ ಚಿತ್ರವರ್ಣವುಳ್ಳ ಔಕಾರವು, ಅದರಿಂದ ಅದೇ ಬಣ್ಣವುಳ್ಳ ಸಾವರ್ಣಿಕ ಮನುವು ಜನಿಸಿದರು. ಈ ಪೂರ್ವದಲ್ಲಿ ಹೇಳಿದ 14 ಮನುಗಳು ಸ್ವರವರ್ಣಗಳು ಕಲ್ಪಾನುಗುಣವಾಗಿ ಸ್ವರ ಮತ್ತು ವರ್ಣಗಳಿಂದ ತಿಳಿಯತಕ್ಕವುಗಳಾಗಿವೆ. ಅಕ್ಷರಗಳು ಒಂದಕ್ಕೊಂದು ಸವರ್ಣಗಳಾಗಿರುವುದರಿಂದ ವಂಶಗಳೂ ಕೂಡ ಸವರ್ಣವಾಗಿಯೇ ಇದ್ದವು. ಆ ಕಲ್ಪದಲ್ಲಿ ಹುಟ್ಟಿದ ಅಕ್ಷರಗಳು ಯಾವ ಕಾರಣಗಳಿಂದ ಸವರ್ಣವಾಗಿಯೂ ಸಮಾನಗಳಾಗಿಯೂ ಇದ್ದವೋ ಅದರಿಂದಲೇ ಆ ಲೋಕದ ಜನರೂ ಕೂಡ ಸವರ್ಣವಾಗಿಯೂ ಸಮಾನಗಳಾಗಿಯೂ ಸಮಸಂಬಂಧಿಗಳಾಗಿಯೂ ಆದರು. ವರ್ಣಗಳು ನ್ಯಾಯಾನುಗುಣವಾಗಿಯೂ ಅರ್ಥಾನುಸಾರವಾಗಿಯೂ ಸ್ವಭಾವಾನುಗುಣವಾಗಿಯೂ ಇರುತ್ತವೆ. ಅದರಂತೆ ಸಂಧಿಗಳೂ ಕೂಡ ಅಭ್ಯಾಸಾನುಗುಣವಾಗಿಯೇ ಇರುವವು. ಆದುದರಿಂದ ಸ್ವಾನುಗುಣಗಳಾಗಿ ಅರ್ಥ ಸಂಧಿಗಳು ಉಂಟಾಗುವುದರಿಂದ ಸ್ವರಗಳೆಂದು ಲೋಕದಲ್ಲಿ ಪ್ರಖ್ಯಾತವಾಗಿವೆ. ಇತಿ ಶ್ರೀ ಮಹಾಪುರಾಣೆ ವಾಯುಪ್ರೋಕ್ತೆ ಸ್ವರೋತ್ಪತ್ತಿರ್ನಾಮ ಷಡ್ವಿಂಶೋಧ್ಯಾಯಃ. ಶ್ರೀಕೃಷ್ಣಾರ್ಪಣಮಸ್ತು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು srimad ವಾಯು ಮಹಾಪುರಾಣದ ಪ್ರಥಮ ಖಂಡದ 27ನೆಯ ಅಧ್ಯಾಯವಾದ ಮಹಾದೇವನ ಅವತಾರ ವರ್ಣನೆ, ಈಶ್ವರನಿಗೆ ರುದ್ರ, ಭವ, ಶಿವ, ಪಶುಪತಿ, ಈಶ, ಭೀಮ, ಉಗ್ರ ಮತ್ತು ಮಹಾದೇವ ಎಂಬ ಅಷ್ಟನಾಮಗಳು, ಅಷ್ಟಸ್ಥಾನಗಳು, ಅಷ್ಟಪತ್ನಿಯರು, ಅಷ್ಟಕುಮಾರರ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.